ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀ ರಾಮಾಯಣ ಪಾತ್ರ ಪ್ರಪಂಚ, ಅಧ್ಯಾಯ 2, ದಶರಥನ ಪಾತ್ರದ ಪರಿಚಯದ ಮುಂದುವರೆದ ಎರಡನೆಯ ಭಾಗ. ಇದೆಲ್ಲ ಇದ್ದೂ ದಶರಥ ಒಂದು ಬಗೆಯಲ್ಲಿ ದುರ್ದೈವಿ ಆದದ್ದು ಆಶ್ಚರ್ಯ. ಪ್ರಾಯದಲ್ಲಿ ಬಹುಶಃ ವಿವಾಹಕ್ಕೆ ಮೊದಲು ಬೇಟೆಯ ಹುಚ್ಚಿನಲ್ಲಿ ಒಂದು ಮಳೆಗಾಲ ರಾತ್ರಿಯಲ್ಲಿ ಎಲ್ಲೋ ನೀರು ಮೊಗೆದ ಶಬ್ದ ಕೇಳಿ ಮೃಗವೆಂದು ಭಾವಿಸಿ ಶಬ್ದವೇದಿ ಅಸ್ತ್ರವನ್ನು ಪ್ರಯೋಗಿಸಿ ಅರಿಯದೆ ಒಬ್ಬ ಮುನಿ ಬಾಲಕನನ್ನು ಕೊಂದುಬಿಟ್ಟ. ಆ ಕಥೆಯೇ ಬಲು ದಾರುಣ. ಕೌಸಲ್ಯೆ ಆಗಿನ್ನೂ ದಶರಥ ಪತ್ನಿಯಾಗಿರಲಿಲ್ಲ. ದಶರಥನ ಯೌವನದ ತೀಟೆ, ಶಬ್ದವೇಧಿ ಅಸ್ತ್ರ, ತಿಳಿದ ಜಂಭಗಳು ಈ ದುರಂತಕ್ಕೆ ಉಪಕರಣಗಳಾದವು. ಅಯ್ಯೋ ನಾನು ಸತ್ತೆ, ನನ್ನ ಕುರುಡ ತಂದೆ ತಾಯಿಗಳಿಗಿನ್ನಾರು ಗತಿ ಎನ್ನುತ್ತಾ ಆ ಮುನಿ ಬಾಲಕ ಎದೆಯಲ್ಲಿ ಬಾಣ ನಟ್ಟು ಅರಚುತ್ತಾ ಕುಸಿದು ಬಿದ್ದ. ಅವನ ತಾಯಿ ಶೂದ್ರಳು, ತಂದೆ ವೈಶ್ಯನಾಗಿ ಅವನು ಕರಣನೆಂಬ ಉಪಜಾತಿಯ ಕುಮಾರ. ಪಿತೃಭಕ್ತಿಯ ಈ ಬಾಲಕ ಅವರನ್ನು ತೀರ್ಥಯಾತ್ರೆಗೆ ಹೆಗಲ ಮೇಲೆ ಹೊತ್ತು ತಿರುಗುತ್ತಿದ್ದ ಸತ್ಪುತ್ರ. ಅರ್ಧರಾತ್ರಿಯಲ್ಲಿ ತಾಯಿಯ ಬಾಯಾರಿಕೆಯನ್ನು ನೀಗಲು ನದಿಯಿಂದ ನೀರು ತರಲು ಬಂದಿದ್ದ. ದಶರಥನ ಅವಿವೇಕಕ್ಕೆ ಬಲಿಯಾಗಿದ್ದ. ತನ್ನ ತಾಯಿಗೆ ಅವನೇ ಆ ಕಲಶದ ತೀರ್ಥವನ್ನೊಯ್ಯಬೇಕೆಂದು, ನಡೆದುದನ್ನು ತಾನೇ ಹೇಳಿ ಕ್ಷಮೆ ಯಾಚಿಸಬೇಕೆಂದು ಹೇಳಿ ಆ ಬಾಲಕ ಸಾಯುತ್ತಾನೆ. ವಿಧಿ ದಶರಥನನ್ನು ತೀರ್ಥ ಸಹಿತ ಆ ಅಂಧ ವೃದ್ಧ ದಂಪತಿಗಳ ಬಳಿ ಕಳುಹುತ್ತದೆ. ಕಾಲ ಸಪ್ಪಳ ಕೇಳಿ ತಾಯಿ, ಏಕೋ ಮಗ ಇಷ್ಟು ತಡ ಮಾಡಿದೆ, ಪದೇ ಪದೇ ಹೀಗೆ ತೊಂದರೆ ಕೊಡುವೆನೆಂದು ಬೇಸರವೇ? ಕಣ್ಣಿಲ್ಲದ ನಮಗೆ ನೀನೇ ಕಣ್ಣು ಗತಿ, ನೀರು ಕೊಡು ಗಂಟಲೊಣಗಿತು ಎನ್ನುವಾಗ ದಶರಥನ ಮಾತು ಬಿಗಿದು ಬರುತ್ತದೆ. ಇವಳಿಗೆ ಆ ದಾರುಣ ವಾರ್ತೆಯನ್ನು ಹೇಗೆ ತಿಳಿಸಲಿ ಎಂದಂಜುತ್ತಾನೆ. ಧೈರ್ಯ ತಂದುಕೊಂಡು ನಡೆದುದನ್ನು ಹೇಳಿ ತಿಳಿಯದೆ ಮಾಡಿದ ಅಪರಾಧಕ್ಕೆ ಅವರು ಶಿಕ್ಷಿಸಬೇಕೆನ್ನುತ್ತಾನೆ. ದೊರೆ ದುರ್ವಾರ್ತೆಯನ್ನು ಕೇಳಿ ಬಹಳ ಸಂಕಟ ಪಡುತ್ತಾರೆ ಆ ನಿರ್ಗತಿಕ ದಂಪತಿಗಳು. ನೀನು ಹೀಗೆ ಪುತ್ರಶೋಕದಿಂದ ಸಾಯುವಂತಾಗಲಿ ಎಂದು ಶಾಪ ಕೊಟ್ಟು ತಮಗೆ ದಶರಥನೇ ಆಗಲೇ ಜೀವಂತವಾಗಿರುವಾಗಲೇ ಅಂತ್ಯ ಸಂಸ್ಕಾರ ಮಾಡಬೇಕೆಂದು ನಿಯಮಿಸುತ್ತಾರೆ. ಬಾಲಕನನ್ನು ಕೊಂದ ತಪ್ಪಿಗೆ ಸಂಸ್ಕಾರ ನಡೆಸಿಬಿಡಬೇಕೆಂದು, ಜೊತೆಗೆ ಈ ಮುದುಕ ದಂಪತಿಗಳನ್ನು ಜೀವಂತ ಸುಡಬೇಕಾದ ದಾರುಣ ವಿದ್ಯೆಯು ಈ ದಶರಥನ ತಲೆಗೆ ಕಟ್ಟುತ್ತದೆ. ಇಡೀ ಒಂದು ಕುಟುಂಬವನ್ನೇ ನಿರ್ನಾಮ ಮಾಡಿದ ಪಾತಕವನ್ನು ದೊರೆ ಹೀಗೆ ಸಂಪಾದಿಸಿದ.
ದಶರಥ ಧಾರ್ಮಿಕನಾದರೂ ಕೊಂಚ ದುಡುಕು ಪ್ರವೃತ್ತಿಯವನು. ಇನ್ನೆರಡು ಮುಂದಿನ ಪ್ರಸಂಗಗಳೂ ಅವನ ದುರಂತಕ್ಕೆ ಈ ಪ್ರವೃತ್ತಿಯೇ ಕಾರಣವೆಂದು ಸಾರುತ್ತವೆ. ಪ್ರಸಂಗಗಳು ಮುಂದೆ ಬರುತ್ತವೆ. ಈ ಶಾಪ ಯಾವ ರೂಪವನ್ನು ತಾಳುತ್ತದೋ ಎಂದು ಅವನು ತಲ್ಲಣಿಸಿದ. ಪುತ್ರಶೋಕ ಎಂದರೇನು? ಪುತ್ರ ವ್ಯಸನಜಂ ದುಃಖ ಯದೇ ತನ್ಮಮ ಸಾಂಪ್ರತಃ ಏವಂ ತ್ವಂ ಪುತ್ರಶೋಕೇನ ರಾಜನ್ ಕಾಲಂ ಗಮಿಷ್ಯಸಿ. ಅಯೋಧ್ಯಾಕಾಂಡದ 64ನೇ ಸರ್ಗ 54ನೇ ಶ್ಲೋಕ ಎಂದು ಮುದುಕ ತಂದೆ ಹೇಳಿ ಸತ್ತನಲ್ಲ. ಆ ಪುತ್ರಶೋಕ ತನ್ನೆದುರಿಗೆ ತನ್ನ ಮಗ ಸಾಯುವಂತೆ ಮಾಡುತ್ತದೋ ಅಥವಾ ತನ್ನ ಸಂಸ್ಕಾರಕ್ಕೆ ಅವನು ಒದಗದಂತೆ ಮಾಡುತ್ತದೋ ಅಥವಾ ತನ್ನ ಅಂತ್ಯಕಾಲದಲ್ಲಿ ಮಗ ಮಕ್ಕಳು ಹತ್ತಿರವಿಲ್ಲದಂತೆ ಮಾಡಿ ಸಾಯಿಸುತ್ತದೆಯೋ? ದಶರಥ ತಾನು ಸಾಯುವವರೆಗೆ ಈ ಶಾಪ ಪ್ರಸಂಗವನ್ನು ಯಾರೊಡನೆಯೇ ಹೇಳಿ ಹಂಚಿಕೊಳ್ಳದೆ ಒಳಗೊಳಗೆ ಕೊರಗಿ ಸತ್ತನೆಂದರೆ ಈ ಅನ್ಶೇರ್ಡ್ ಗ್ರೀಫ್, ಹಂಚಿಕೊಳ್ಳದ ದುಃಖ ಒಳಗುದಿಯಲ್ಲಿ ಅವನನ್ನೆಷ್ಟು ಸಂಕಷ್ಟಕ್ಕೆ ಈಡು ಮಾಡಿರಬಹುದು. ಅರ್ಥವಾದೀತೆ? ದಶರಥನ ದುರ್ವಿಧಿಯ ಮೊದಲನೇ ಅಂಕ ಇದಾದರೆ ಎರಡನೇ ಅಂಕದ ಕಥೆ ಕೇಳಿ. ಕೋಸಲ ದೇಶದವಳೇ ಆದ ರಾಜಕುಮಾರಿ ಕೌಸಲ್ಯೆ ಅವನ ಪ್ರಧಾನ ಮಹಿಷಿಯಾದಳು. ಅವರಲ್ಲಿ ದೊರೆಗೆ ಬಹುಕಾಲ ಮಕ್ಕಳೇ ಆಗಲಿಲ್ಲ. ಎರಡನೆಯದಾಗಿ ಸುಮಿತ್ರೆ ಎಂಬ ರಾಜಕುವರಿಯನ್ನು ಕೈಹಿಡಿದ. ಇವಳು ಮಗಧ ದೇಶದ ರಾಜಪುತ್ರಿ ಎಂದು ಕಾಳಿದಾಸ ಗುರುತು ಹಿಡಿದಿದ್ದಾನೆ. ರಘುವಂಶದ 9ನೇ ಸರ್ಗ 17ನೇ ಶ್ಲೋಕ. ಮೊದಲನೆಯವಳನ್ನು ಕೌಸಲ್ಯೆ ಎಂದು, ಮೂರನೆಯವಳನ್ನು ಕೈಕೇಯಿ ಎಂದು ಅವರವರ ದೇಶ ರಾಜ್ಯಗಳ ಹೆಸರಿನಿಂದ ಕರೆದು ಮಧ್ಯದ ಈ ಸುಮಿತ್ರೆಯನ್ನು ಅವಳದೇ ಹೆಸರಿನಿಂದ ಕರೆದುದರಿಂದ ಈ ಪತ್ನಿಯು ಅಜ್ಞಾತ ಕುಲಗೋತ್ರದ, ಪ್ರಾಯಃ ಕ್ಷತ್ರಿಯಳೇ ಅಲ್ಲದ ಬಡ ಒಬ್ಬ ಕನ್ಯೆಯಾಗಿರಬೇಕೆಂದು ವಾದಿಸುತ್ತಿರುವ ಒಬ್ಬ ಪ್ರಸಿದ್ಧ ವಿದ್ವಾಂಸರು ರಘುವಂಶವನ್ನೇ ಓದಿಲ್ಲವೆಂದು ಹೇಳಬೇಕಲ್ಲವೇ? ಪ್ರಮಾಣವಿಲ್ಲದೆ ಬರೆಯುವ ಕವಿಯೋ ಕಾಳಿದಾಸ? ಸುಮಿತ್ರೆಗೂ ಮಕ್ಕಳಾಗಲಿಲ್ಲ. ದೊರೆ ಆದರೆ ಆ ವೇಳೆಗೆ ವೃದ್ಧನಾಗುತ್ತಿದ್ದ. ಸಿಂಹಾಸನಕ್ಕೆ ಉತ್ತರಾಧಿಕಾರಿಯಾಗಬಲ್ಲ ಕುಮಾರನನ್ನು ಪಡೆದೇ ಅವನಿಗೆ ಪಟ್ಟಗಟ್ಟಿಯೇ ಆಮೇಲೆ ತಾನು ವಾನಪ್ರಸ್ಥನಾಗಿ ಕುಲಾಚಾರವನ್ನು ಪರಿಪಾಲಿಸಬೇಕಿದ್ದ ದೊರೆಗೆ ವಿಪರೀತ ದುಗುಡವಾಯಿತು. ಪುತ್ರ ವ್ಯಸನವೆಂದರೆ ಮಕ್ಕಳಾಗದೆಯೇ ಸಾಯುವ ಪಾಡನ್ನು ಶಾಪ ತನಗೆ ವಿಧಿಸಿತೆ ಎಂದು ಶಂಕಿಸಿ ಇದನ್ನು ಪುರುಷ ಪ್ರಯತ್ನದಿಂದ ಎದುರಿಸಲು ಯತ್ನಿಸಿದ.
ಕೇಕೆಯ ದೇಶದ ಅಶ್ವಪತಿಯಲ್ಲಿ ಕನ್ಯಾ ಪ್ರಸ್ತಾಪ ಮಾಡಿದ. ಮುದುಕನಿಗೆ ಮಗಳನ್ನು ಕೊಡಲು ಹಿಂದೆ ಮುಂದೆ ನೋಡಿದರೂ ಆ ಧಾರ್ಮಿಕ ದೊರೆ ಕೊನೆಗೊಂದು ಷರತ್ತು ಹಾಕಿ ಒಡಂಬಟ್ಟ. ಈ ನನ್ನ ಮಗಳು ಕೈಕೇಯಿಯಲ್ಲಿ ಹುಟ್ಟುವ ಮಗನಿಗೇ ಪಟ್ಟ ಕಟ್ಟುವುದಾಗಿ ವಾಗ್ದಾನ ಮಾಡಿದರೆ ಮಾತ್ರ ಮಗಳನ್ನು ಕೊಡುತ್ತೇನೆ ಎಂದು. ಆಮೇಲೆ ಉಳಿದ ರಾಣಿಯರಲ್ಲಿ, ಅದರಲ್ಲೂ ಜ್ಯೇಷ್ಠ ಪತ್ನಿಯಲ್ಲಿ ಮಗನಾದರೆ ಆಗ ತಕರಾರು ಎತ್ತಬಾರದೆಂದು ಆ ಷರತ್ತಿನ ಅರ್ಥ. ದಶರಥನಿಗೆ ಅರ್ಥವಾಯಿತು. ಇನ್ನೆಲ್ಲಿ ಮಕ್ಕಳು? ಕೌಸಲ್ಯೆಗೆ ಸುಮಿತ್ರೆಗೆ ಅವರಲ್ಲಿ ಸಂತಾನವಿಲ್ಲವೆಂದೇ ಅಲ್ಲವೇ ಈ ಮೂರನೆಯ ಕನ್ಯೆಯನ್ನು ಕೈಹಿಡಿಯುತ್ತಿರುವುದು? ಇವಳಿಗೆ ಮಗನಾದರೆ ಇವನಿಗಲ್ಲದೆ ಬೇರಾರಿಗೆ ರಾಜ್ಯ? ಇವನಿಗೆಂದೇ ಅಲ್ಲವೇ ಈ ಕನ್ಯಾ ಸ್ವೀಕಾರಕ್ಕೆ ಈ ವೃದ್ಧಾಪ್ಯದಲ್ಲೂ ತಾನು ಬಯಸಿರುವುದು ಎಂದು ದಶರಥ ಲೆಕ್ಕ ಹಾಕಿದ. ದುಡುಕು ಸ್ವಭಾವದ ದೊರೆ ಅಂದು ಇಕ್ಷ್ವಾಕು ಕುಲ ಪರಂಪರೆಯ ರಾಜ್ಯಾಂಗವನ್ನು ಮರೆತ. ಮುಂದೆ ಹೇಗೆ ಏನು ಆದೀತೆಂಬ ಕಲ್ಪನೆಯೂ ಬರಲಿಲ್ಲ. ಭವಿಷ್ಯತ್ತಿನ ಬಾಗಿಲನ್ನು ತನ್ನ ಕೈಗಳಿಂದಲೇ ಮುಚ್ಚಿ ತಥಾಸ್ತು ಎಂದು ಅಶ್ವಪತಿಗೆ ಮಾತು ಕೊಟ್ಟ. ಮಾತು ಸ್ವೀಕರಿಸಿದ ಅಶ್ವಪತಿಯೂ ಮರೆತು ದಶರಥನ ಕೈ ಹಿಡಿದ ಕೈಕೇಯಿಗೂ ಈ ವಿಷಯವೇ ತಿಳಿಯದೇ ಇದ್ದಾಗ ಸಂಕಟಪಡಿಸಿ ಅವನನ್ನು ಮೃತ್ಯುವಿಗಟ್ಟಲು ವಿಧಿ ಮಂಥರೆ ಎಂಬ ಜ್ಞಾತಿ ದಾಸಿಯನ್ನು ಆ ಊರಿನಲ್ಲಿ ಸೃಷ್ಟಿಸಿತ್ತು. ಶ್ರೀರಾಮಚಂದ್ರನಿಗೋ ಹೇಗೋ ಆ ವಾಗ್ದಾನ ತಿಳಿದಿದ್ದೇ ಅರಣ್ಯದಿಂದ ಮರಳಿ ಬಂದು ಆಗಲೇ ದೊರೆಯಾಗಲು ಭರತನ ಕೋರಿಕೆಯನ್ನು ತಿರಸ್ಕರಿಸಿದ್ದು. ಮುಂದಿನ ಅಂಕದಲ್ಲಿ ವಿಧಿ ಕೌಸಲ್ಯಗೆ ಜ್ಯೇಷ್ಠಪುತ್ರ ಹುಟ್ಟುವಂತೆ ಮಾಡಿತು. ಕೈಕೇಯಿಯ ಮಗ ಎರಡನೆಯವನು ಅಂದರೆ ಭರತ, ಸುಮಿತ್ರೆಯ ಮಕ್ಕಳು ಲಕ್ಷ್ಮಣ ಶತ್ರುಘ್ನರು ಕೊನೆಯಲ್ಲಿಯೂ ಜನಿಸಿದರು. ಅದು ತನ್ನ ರಕ್ತದಿಂದಲ್ಲ, ಋಷ್ಯಶೃಂಗರು ದೊರೆಗೆ ಮಾಡಿಸಿದ ಅಶ್ವಮೇಧದ ಕೊನೆಯ ಪುತ್ರ ಕಾಮ ಇಷ್ಟಿಯ ಅಥರ್ವಣಿಕ ಪ್ರಯೋಗದಿಂದ. ಮಕ್ಕಳು ಹುಟ್ಟಿದರೆಂದು ಮಕ್ಕಳಿಲ್ಲದ ದೊರೆ ಹಿಗ್ಗಬೇಕೇ? ಕೈಕೇಯಿಯ ಮಗ ಜ್ಯೇಷ್ಠನಾಗದೆ ವಾಗ್ದಾನದಂತೆ ಅವಳ ಮಗನಿಗೆ ರಾಜ್ಯಾಭಿಷೇಕ ಮಾಡಬೇಕಾಗಿ ಬಂದು ಕುಲ ಮರ್ಯಾದೆಯನ್ನು ಮುರಿದು ನಗೆಪಾಟಲಾಗಿ ಎಲ್ಲಿ ಸಾಯುವೆನೋ ಎಂದು ದಿನದಿನವೂ ಅಂಜಿ ಅಳುಕಿ ಸಂಕಟ ಪಡಬೇಕೇ? ಕೈಕೇಯಿಯ ಮನವೊಲಿಸಿ ಅವಳಿಗೆ ವಿಷಯ ತಿಳಿಯದಿದ್ದರೂ ಅವಳ ಮನತಿದ್ದಿ ಗೆದ್ದು ಕುಲ ಮರ್ಯಾದೆಯನ್ನು ಉಳಿಸಿಕೊಳ್ಳಲು ದೊರೆ ಯತ್ನಿಸಿದ. ಅವಳ ಮೇಲೆ ಈ ಇಳಿವಯಸ್ಸಿನಲ್ಲಿ ಅಷ್ಟು ವ್ಯಾಮೋಹಕ್ಕೆ ಅವಳ ರೂಪವಲ್ಲದೆ ಇದೂ ಕಾರಣವಿರಬೇಕು. ಕೈಕೇಯಿಯ ಬಗೆಗೆ ಒಂದು ಬಗೆಯ ಅಂಜಿಕೆಯೂ ಬೆಳೆಯಿತು. ಸವತಿ ಮಾತ್ಸರ್ಯದ ದುರ್ಗುಣಕ್ಕೆ ಬಲಿಬಿದ್ದಿದ್ದ ಅವಳ ಮಾತಿನಂತೆ ಕೌಸಲ್ಯೆಯನ್ನು ದೂರವಿಟ್ಟ.
ಸುಮಿತ್ರೆಯನ್ನೂ ಸಹ ಕೈಕೇಯಿಯ ಅಂತಃಪುರದಲ್ಲಿಯೇ ವಾಸಿಸಲಾರಂಭಿಸಿದ. ಕೈಕೇಯಿಯು ಅವಳ ದಾಸಿಯೂ ಕೌಸಲ್ಯೆಗೆ ದಿನಾ ಕೋಟಲೆ ಕೊಡಲಾರಂಭಿಸಿದರು. ಇದು ತಿಳಿದು ದೊರೆ ಮೌನವಹಿಸಿದ. ಅಸುರ ಭಯಂಕರನೂ ಸುರಪೂಜಿತನೂ ಆದ ರಣಧೀರ ವೀರ ಶೂರ ದೊರೆ ಕೈಕೇಯಿಗೆ ಅಂಜಿದ್ದು ವಿಧಿಯಲ್ಲದೆ ಬೇರೇನು? ಅರಮನೆಯ ಗಿಳಿಗಳಿಗೂ ಈ ವಿಷಯ ತಿಳಿದಿತ್ತೆಂದು ಶ್ರೀರಾಮಾಯಣ ಹೇಳುತ್ತದೆ. ಶುಕ ಪಾದಮರೇಹೇ ದಶ. ಎಲೈ ಗಿಣಿಯೇ, ನನ್ನ ಶತ್ರುವಾದ ಕೌಸಲ್ಯೆಯ ಪಾದಗಳನ್ನು ಅವಳು ಇತ್ತ ಬಂದರೆ ಕಚ್ಚಿಬಿಡು ಎಂಬ ದುರುಕ್ತಿಯ ಕೈಕೇಯಿಯ ಅಂತಃಪುರದ ಗಿಳಿಗಳಿಗೆ ಅವಳ ದಾಸಿಯರು ಕಲಿಸಿದ್ದರಂತೆ. ಇದಕ್ಕೆ ಪ್ರತಿಯಾಗಿ ಅದೇ ಮಾತನ್ನು ಕೌಸಲ್ಯೆಯ ಅಂತಃಪುರದ ಗಿಣಿಗಳು ಕೈಕೇಯಿಯ ಪರಿಚಾರಕರ ಗೂಢಚಾರರ ವಿರುದ್ಧ ದಿನ ಹೇಳುತ್ತಿದ್ದವಂತೆ. ಅಯ್ಯೋ, ಆ ಸಾರಿಕೆಗೆ ತನ್ನ ತಾಯಿಯ ಮೇಲಿರುವಷ್ಟೂ ಪ್ರೀತಿಯೂ ನನಗಿರದೆ ಅವಳ ಮುಪ್ಪಿನ ದುರ್ಗತಿಯಲ್ಲಿ ಅವಳನ್ನಗಲಿ ಬರುವಂತಾಯಿತಲ್ಲ ಎಂದು ಶ್ರೀರಾಮ ಹಲಪುವಾಗ ಅಯೋಧ್ಯಾಕಾಂಡದ 53ನೇ ಸ್ಕಂದ 22ನೇ ಶ್ಲೋಕ ಅದರ ಮಾತನ್ನು ನೆನೆಸುತ್ತಾನೆ. ದೊರೆ ಕೈಕೇಯಿಗೆ ಅಂಜುತ್ತಿದ್ದುದು ಅರಮನೆಯ ಊಳಿಗಕ್ಕೆಲ್ಲ ತಿಳಿದಿತ್ತು, ಮಂತ್ರಿಗಳಿಗೂ ಸಹ. ಎಂದೂ ದಶರಥನಿಗೆ ಪ್ರತಿಯಾಡದ, ಅಗೌರವಿಸದ, ಮಿತಭಾಷಿಯಾದ, ಮೌನವಾಗಿಯೇ ಸಂಕಟವನ್ನು ನುಂಗಿದ ಸಾಧ್ವಿ ಕೌಸಲ್ಯೆಯು ಶ್ರೀರಾಮ ಕಾಡುಪಾಲಾದ ಮೇಲೆ ದಶರಥನ ಕೊನೆಯ ಗಳಿಗೆಗಳು ಸಮೀಪಿಸುತ್ತಿರುವಾಗ ದುಃಖ ಪರವಶತೆಯಿಂದ ಆಡುವ ಮಾತುಗಳಲ್ಲಿ ದಶರಥನ ಪರಾಧೀನತೆಯನ್ನು ಚುಚ್ಚು ಮಾತುಗಳಲ್ಲಿ ನಿಂದಿಸುತ್ತಾಳೆ. ಸುಮಂತ್ರ ಶ್ರೀರಾಮ ಲಕ್ಷ್ಮಣ ಸೀತಾರನ್ನು ಕಾಡಿಗೆ ಬಿಟ್ಟು ಬಂದು ತನ್ನೆದುರು ನಿಂತರೂ ದಶರಥ ಅವರನ್ನು ಮಾತನಾಡಿಸದೇ ಮೌನವಾಗಿದ್ದಾಗ ದೊರೆಗೆ ಕಣ್ಣು ಹೋಗಿದೆ ಎಂದರಿಯದ ಕೌಸಲ್ಯೆ, ಮಹಾರಾಜರೇ, ಧೈರ್ಯವಾಗಿ ನೆಮ್ಮದಿಯಿಂದ ಇವನನ್ನು ಮಾತನಾಡಿಸಿ, ಕೈಕೇಯಿ ಹತ್ತಿರವಿಲ್ಲ, ಭಯಪಡಬೇಡಿ, ರಾಮನನ್ನು ಎಲ್ಲಿ ಬಿಟ್ಟು ಬಂದನೆಂದು ನಿಶ್ಶಂಕವಾಗಿ ಕೇಳಿ ತಿಳಿದುಕೊಳ್ಳಿ ಎಂದು ಹೇಳುವಲ್ಲಿ ಇದು ನಮ್ಮ ಕರುಳು ಕತ್ತರಿಸುತ್ತದೆ. ದೇವ ಯಸ್ಯ ಭಯಾದ್ರಾಮಂ ನಾನು ಪಚ್ಛಸಿ ಸಾರಥಿಂ ನೇಹ ತಿಷ್ಠತಿ ಕೈಕೇಯಿ ವಿಸ್ರಬ್ಧಂ ಪ್ರತಿಭಾಷ್ಯತಾಂ. ಅಯೋಧ್ಯಾಕಾಂಡದ 57ನೇ ಸ್ಕಂದ 32ನೇ ಶ್ಲೋಕ. ದಶರಥನ ಪರಾಧೀನತೆಯನ್ನು ಕಂಡಿರಾ? ಇನ್ನೂ ಕೇಳಿ ಕಾಳಿದಾಸನ ಕಂಬರಾಮಾಯಣದ ಪುರಾವೆಗಳನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.